ಸಾಹುಕಾರ ಆಗಲಿ, ನನ್ನ ಮಗ ದೊಡ್ಡ ವ್ಯಕ್ತಿ ಆಗಲಿ ಅಂತ ತಿಳಿದು ನಿಮ್ಮನ್ನು ಕಳ್ಸಾಕತ್ತಾರ. ಆದ್ರೆ ನೀವು ಕೆಟ್ಟ ಮಂದಿ ಸಹವಾಸ ಮಾಡಿ, ಕೆಲವೊಂದಿಷ್ಟು ಮಂದಿ ಇರ್ತಾವ ಹುಡುಗರು, ಅವ್ರ ಸಹವಾಸ ನಾವು ಮಾಡಿದೀವಂತಂದ್ರ ಅವ್ರ ಅಂತಿರ್ತಾರ, ಏಯ್ ನಿಮ್ಮಪ್ಪನ ತಕ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಬಾ, ಇವ ಬಂದು ಮನ್ಯಾಗ ಜಗಳಾಡಕತ್ತಾನ, ಯಪ್ಪ ನೋಡ ನನ್ನ ಪಾಕೆಟ್ನಾಗ ರೊಕ್ಕನೇ ಇಲ್ಲ, ಸಾವಿರ ರೂಪಾಯಿ ಕೊಡ್ಬೇಕು, ಫೋನ್ ಪೇ ಮಾಡಿ ನನಗ. ಇಲ್ಲೋ ಯಪ್ಪ ಪಗಾರ ಬಂದಿಲ್ಲೋ ಯಪ್ಪ ಮಗನೇ, ಇನ್ನ ಪಗಾರ ಬಂದಿಲ್ಲ, ಬಂದ ಕೂಡಲೇ ಕೊಡ್ತೀನಿ. ಇಲ್ಲ ಇಲ್ಲ ಇಲ್ಲ, ನಮ್ಮ ಹುಡುಗರು ನಮ್ಮ ದೋಸ್ತರೆಲ್ಲರೂ ಪಾಕೆಟಿನೊಳಗ ನಾಲ್ಕು ನಾಲ್ಕು ಐದೈದು ಸಾವಿರ ರೂಪಾಯಿ ತಂದಿರ್ತಾರೆ. ಅವ್ರು ಏನ್ ಬೇಕಾದ್ದು ತಿಂತಾರೆ, ಹೆಂಗ ಬೇಕಾದ ಖರ್ಚು ಮಾಡ್ತಾರ, ಹೋಟೆಲ್ನಾಗ ಹೋಗ್ತಾರ. ಒಮ್ಮೆ ಹೋಟೆಲ್ನಾಗ ಹೋದ್ರೆ ಸಾಕಟ್ಟು ತಿಂದು ಬರ್ತಾರ. ನನಗೆ ಹೋಗಾಕ ರೊಕ್ಕಿಲ್ಲ, ನನಗೆ ರೊಕ್ಕ ಬೇಕು. ಆದ್ರೆ ಯಪ್ಪ ನಮ್ಮಪ್ಪನ ಯೋಗ್ಯತೆಯನ್ನು ನೋಡಿ ನಾವು ಬೇಡಬೇಕ್ರು. ನಮ್ಮಪ್ಪ ಇನ್ನೊಬ್ಬರ ಹೊಲದೊಳಗ ಮುಂಜಾನೆಯಿಂದ ಸಂಜೆ ತಕ ಬರೇ ಮೂರ್ ನೂರು ರೂಪಾಯಿಗೆ ದುಡಿತಾನ. ಮೂರ್ ನೂರು ರೂಪಾಯಿಕು ವಾರಕ್ಕ ಒಂದು ಸಾವಿರ ಹನ್ನೆರಡು ನೂರು ರೂಪಾಯಿ ಬರ್ತಾವ. ನೀನು ವಾರಕ್ಕೆ ಸಾವಿರ ರೂಪಾಯಿ ಖರ್ಚು ಮಾಡಿದಂದ್ರೆ ಹೆಂಗೋತಮ್ಮ, ಹೆಂಗಪ್ಪ? ನಮ್ಮ ತಂದೆಯ ಯೋಗ್ಯತೆಯನ್ನ, ನಮ್ಮ ತಾಯಿಯ ಯೋಗ್ಯತೆಯನ್ನ ನೋಡಿ ನಾವು ಖರ್ಚು ಮಾಡ್ಬೇಕಲ್ಲ, ನಾವು ಖರ್ಚು ಮಾಡ್ಬೇಕಲ್ಲ. ಬಹಳ ಕೆಟ್ಟದ ವಾತಾವರಣ. ಒಬ್ಬ ಮಗನು ತಂದೆ ತಾಯಿಗಳ ಮಾತು ಕೇಳಲಿಕ್ಕೆ ತಯಾರಿಲ್ಲ, ಒಬ್ಬ ಮಗನೂ ತಯಾರಿಲ್ಲ. ನಾ ಅಂತೀನಿ, ನಮ್ಮ ತಾ ಮಗ ಅಂತ ನಿಜವಾಗಿ ಯಾರಿಗಂತಾರಂತಂದ್ರ, ಮನ್ಯಾಗ ತಂದೆ ತಾಯಿಗಳ ಕಣ್ಣೊಳಗ ನೀರು ಬರೆಸ್ತಿದ್ದ ಅಂತಂದ್ರ ಅವ ಮಗ ಅಲ್ಲ, ಅವನೊಬ್ಬ ನಾಲಾಯಕ ವ್ಯಕ್ತಿ, ಅವನೊಬ್ಬ ನಾಲಾಯಕ ವ್ಯಕ್ತಿ. ನೀ ಎಷ್ಟು ಸಾಲಿ ಕಲಿತರ ತಗೊಂಡು ಏನ್ ಮಾಡುದಪ್ಪ? ತಂದೆ ತಾಯಿಗಳನ್ನು ಸರಿಯಾಗಿ ನೋಡದಿರುವವರ ಸಂಘ ಮಾಡಬಾರ್ದು, ಅವರ ಸಂಘ ಮಾಡಬಾರ್ದು. ಅದಕ್ಕೇನಪ್ಪಾ ಅಂತಂದ್ರ ನಮ್ಮ ಹೆಣ್ಣು ಹುಡುಗರು ಬಹಳಷ್ಟು ಮಂದಿ ನಿಮ್ಗೆ ಗೊತ್ತದ, ಸಾಲಿಗೆ ಹೋದವರು ಸಾಲಿಗೆ ಹೋದವರು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಹೆಂಗ ಬರೂತಕ, ಯವ್ವ ಮಕ್ಕಳ್ರ, ನಿಮ್ಮ ತಂದೆ ತಾಯಿ ನೀವು ಬರೂತಕ ಚಾ ಕುಡ್ದಿರಂಗಿಲ್ಲ. ಎಲ್ಲಿ ಮಾಲಿಂಗ್ಪುರಕ್ಕೆ ಹೋಗಿರ್ತೀರಿ, ಮುದೋಳಕ್ಕೆ ಹೋಗಿರ್ತೀರಿ, ಜಮಖಂಡಿಗೆ ಹೋಗಿರ್ತೀರಿ, ಕಾಲೇಜ್ ಹೈಸ್ಕೂಲ್ ಸಾಲಿಗೆ ಹೋಗಿರ್ತೀರಿ. ನೀವು ಬರುತಕ ನಿಮ್ಮ ಮನ್ಯಾಗ ನಿಮ್ಮವ್ವ ಅಪ್ಪ ಚಾ ಕುಡಿಲಾರ್ದ ಕುಂತಿರ್ತಾರ. ಒಂದು ಹತ್ತು ನಿಮಿಷ ತಡ ಆತಂದ್ರ ಮನ್ಯಾಗ ಗಡಬಡಸಾಗತ್ತಾವ ಅವ್ವ ಅಪ್ಪ, ಯಾಕೋ ನನ್ನ ಮಗಳು ಬರ್ಲಿಲ್ಲ. ಗಂಡ ನಿಮ್ಮಪ್ಪ ಎಲ್ಲಾರ ಹೊರಗಡೆ ಇದ್ದಂದ್ರ ಮಣಿಗೆ ಫೋನ್ ಹಚ್ತಾನ, ಬಂದಾಳೇನು ಮಗಳು, ಬಂದಾಳೇನು, ಇನ್ನ ಬಂದಿಲ್ರಿ, ಇನ್ನ ಬಂದಿಲ್ಲ, ಬಸ್ ಬಂದಿರ್ಬೇಕಲ್ಲ, ಟೈಮ್ ಆಗಿರ್ಬೇಕಲ್ಲ. ನೋಡ್ರಿ ನಿಮ್ಮ ಸಲಾಗಿ ಎಷ್ಟು ಪರಿತಪಿಸ್ತಾವ ಆ ಎರಡು ಹೃದಯಗಳು. ಆದ್ರ ಆ ಎರಡು ಹೃದಯಗಳ ನೋವನ್ನ, ಆ ಭಾವನೆಗಳನ್ನ ನೀವು ಅರ್ಥ ಮಾಡ್ಕೊಂಡು ಇದ್ರಿ ಅಂತಂದ್ರ ನೀವು ಯೋಗ್ಯವಾಗಿರತಕ್ಕಂಥ ಮಕ್ಕಳು. ನೀವು ಹೋದಲ್ಲಿ ಯಾರ ನಿಮ್ಗಟ ನಾನು ತಪ್ಪು ಅನಿಸಿದ್ರು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ, ಯುವಕರು ತಪ್ಪು ತಿಳ್ಕೊಬೇಡ್ರಿ. ಎಲ್ಲರೂ ಹಂಗ ಇರ್ತಾರಂತ ಹೇಳಕ ಬರಂಗಿಲ್ಲ, ಕೆಲವೊಬ್ರು ಇರ್ತಾರೆ, ಅದನ್ನ ಹೇಳಿಲ್ಲ ಅಂದ್ರೆ ತಪ್ಪಾದೀತು ಅನ್ನೋ ಭಾವನೆಯಿಂದ ನಾ ಹೇಳ್ತೀನಿ. ಇವ ಯಾರು ನಿಮಗೆ ಕರೆನ್ಸಿಗೆ ರೊಕ್ಕ ಹಾಕಬಹುದು, ಎದಕ್ಕರ ನಿಮಗೆ ಖರ್ಚಿಗೆ ರೊಕ್ಕ ಕೊಡಬಹುದು. ಆ ಖರ್ಚಿಗೆ ರೊಕ್ಕ ಕೊಡುವುದ್ರ ಹಿಂದ ಬಹಳ ದೊಡ್ಡ ಮೋಸದ ಜಾಲವನ್ನು ಹೆಣೆದಿರ್ತಾರ ತಾಯಂದಿರ, ಮೋಸದ ಜಾಲವನ್ನು ಹೆಣೆದಿರ್ತಾರ. ನಮ್ಮ ದೇಶದೊಳಗ ಅಂತಹ ಅನಾಹುತಗಳು ಸಾಕಷ್ಟು ಆಗಾಕತ್ತಾವ. ಒಂದು ಏನಾದರೂ ಹೆಣ್ಣು ಮಗಳಿಗೆ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಮರುದಿನ ನಿನ್ನ ತಂದೆ ತಾಯಿಗಳ ಬದುಕಿರಂಗಿಲ್ಲ ಅನ್ನೋದು ನೀ ಪಕ್ಕಾ ತಿಳ್ಕೊಂಡು ಬಿಡ್ಬೇಕು ನೋಡಮ್ಮ, ಪಕ್ಕಾ ತಿಳ್ಕೊಂಡು ಬಿಡ್ಬೇಕವ್ವ. ಅದಕ್ಕ ನಾವು ಹೆಣ್ಣು ಮಕ್ಕಳು ನಮಗ ಸಾಲಿ ಕಲಿಯುವಕ್ಕಿಂತಲೂ ಶಿಕ್ಷಣ ಕಲಿಯುವಕ್ಕಿಂತಲೂ ನಮ್ಮ ಮನೆಯ ಘನತೆ, ಗೌರವ, ನಮ್ಮ ಮನೆಯ ಯೋಗ್ಯತೆ ಅದು ಬಹಳ ದೊಡ್ಡದದ. ಅದನ್ನು ಉಳಿಸಿಕೊಂಡು ನಾವಿರ್ಬೇಕಲ್ಲ. ಹೊರಗ ಎಲ್ಲಿ ನೋಡ್ತೀರಿ ಅಲ್ಲಿ ಎಲ್ಲರೂ ಏನಪ್ಪಾ ಅಂತಂದ್ರ ಭಾವನೆಗಳ ಸುದ್ದಿಲ್ಲ, ಬುದ್ಧಿ ಸುದ್ದಿಲ್ಲ, ಮನಸ್ಸು ಸುದ್ದಿಲ್ಲ. ಅದಕ್ಕ ಅವರ ಮಧ್ಯದೊಳಗೆ ಇದ್ದು ಪಾರಾಗಿ ಬರುವುದು ಬಹಳಷ್ಟು ಕಷ್ಟದ ತಾಯಿಯಂದಿರ, ಬಹಳಷ್ಟು ಕಷ್ಟದ. ನಮಗ ಹುಡುಗರು ಕೆಲವೊಬ್ರು ಏನ್ ಮಾಡ್ತಾರಂದ್ರೆ ರೊಕ್ಕ ಇಸ್ಕೊಂಡು ಬಾ ಅನ್ನೋದು ಅಂದ್ ಎಲ್ಲರೋ ದಾಬಾಕೋ ಅಥವಾ ಯಾವ್ದಾದ್ರು ಒಂದು ಅಂಗಡಿಗೆ ಹೋಗಿ ಕುಡಿಸಿ ಕಳಿಸ್ತಾರ. ಇಪ್ಪತ್ತು ಇಪ್ಪತ್ತೈದು ವರ್ಷದ ಮಗ ಅಲ್ಲದ ಕೆಲಸ ಮಾಡಿ ಮನೆಗೆ ಬಂದ ಅಂತಂದ್ರ ಅವ್ವ ಅಪ್ಪ ಅಂತಾರ, ಇಲ್ಲಿಗೆ ನಂಬುದು ಮುಗೀತು ನೋಡಪ್ಪ, ಇನ್ನ ಇನ್ನು ನಾವು ಸಾವಿನ ಸಮೀಪ ಹೋಗ್ಬೇಕು ಅಂತವ ತಂದೆ ತಾಯಿಗಳು. ಅದಕ್ಕ ದುಷ್ಟರ ಸಹವಾಸ ಮಾಡಬೇಡ್ರಿ. ದುಷ್ಟರು ಮ್ಯಾಲ ಕಾಗಿಗತೆ, ಮ್ಯಾಲ ಹದ್ದಿನಗತೆ ನಿಮ್ಮನ್ನ ನೋಡಕತ್ತಾರ. ಯಾವಾಗ ಚಲೋ ಮಂದಿ ಹೊರಗೆ ಬರ್ತದ, ಹೊರಗೆ ಬಂತು ಅಂದ್ರ ಅವತರನ್ನ ಕುಕ್ಕಿ ತಿಂದ ಹಾಳು ಮಾಡ್ಲಿ ಅಂತ ತಿಳ್ಕೊಂಡು ಸಾವಿರ ಸಾವಿರ ಸುಮಾರು ಹಕ್ಕಿಗಳ ಮ್ಯಾಲ ಹಾರಾಡಕತ್ತಾವೆವ್ವ. ಅದಕ್ಕ ಒಳ್ಳೆಯವರು ನಾವೇನಪ್ಪಾ ಅಂತಂದ್ರೆ ಬಹಳಷ್ಟು ಹುಷಾರದಿಂದ ಇರಬೇಕಾಗ್ತದ ತಾಯಂದಿರ. ಈಗಿನ ಐವತ್ತರವತ್ತು ವರ್ಷದವ್ರು ಅವ್ರು ಬಾಳೆ ಹತ್ಯಾರೀಗ, ಅವ್ರಿಗೆ ಬಾಳೆ ನಡೆಸುವುದನ್ನ ವಜ್ಜಾಗ್ಯದ. ಆದ್ರ ಮೂವತ್ತೈದು ವರ್ಷದ ಒಳಗಿನವ್ರು ನಾವೆಲ್ಲ ಏನದೀವಲ್ಲ, ಕೆಡು ವ್ಯವಸ್ಥೆ ಇಲ್ಲೇ ಇರ್ತದ, ದುರ್ಜನರ ಸಂಘ ಮಾಡುವ ವ್ಯವಸ್ಥೆ ಇಲ್ಲೇ ಇರ್ತದ, ಬಹಳಷ್ಟು ಹದಗೆಡು ಸಂದರ್ಭ ಇಲ್ಲೇ ಇರ್ತದ. ಅದಕ್ಕೆ ನಾವು ಇದೊಂದು ಈಟ್ ವ್ಯವಸ್ಥೆ ರೀತಿಯೊಳಗೆ ನಾವು ಪಾರಾದಿವಂತಂದ್ರ ನಮ್ಮ ಮನೆತನಕ್ಕೆ ಒಂದು ಮರ್ಯಾದೆ ಬರ್ತದ ತಾಯಂದಿರ. ನಮ್ಮ ಯುವಕರಿಗೆ, ನಮ್ಮ ವಿದ್ಯಾರ್ಥಿನಿಗಳಿಗೆ ಒಂದು ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಏನಂತಂದ್ರ, ನೀವು ಆ ಮನೆಗೆ ಬಹಳ ದೊಡ್ಡ ಶಿರಿತನವನ್ನು ಕೊಡಬೇಡ್ರಿ. ನೀವು ಕೋಟಿ ಗಂಟ್ಲೆ ಗಳಸಂತ ನಿಮ್ಗೆ ಹೇಳಂಗಿಲ್ಲ. ನೀವು ದೊಡ್ಡ ಸಾಹೇಬರಾಗರಿ, ನೂರು ಎಕರೆ ಹೊಲ ತಗೋರಿ, ಆಸ್ತಿ ಮಾಡ್ರಿ ಅಂತಿಲ್ಲ. ಆದ್ರ ನೀವೇನು ಉಳಿಸ್ಕೊಂಡು ಬರ್ಬೇಕಂದ್ರ ನಿಮ್ಮ ಮನ್ಯಾಗ ನೂರಾರು ವರ್ಷದಿಂದ ನಿಮ್ಮ ಮುತ್ಯ ನಿಮ್ಮ ಆಯಿ, ನಿಮ್ಮಪ್ಪ, ನಿಮ್ಮವ್ವ ನಿಮ್ಮ ಮನೆತನದ ಒಂದು ಘನತೆ ಗೌರವ ಉಳಿಸಿಕೊಂಡು ಬಂದಾರ ಅವರು. ಅವ್ರು ಗುಡಿಸಲ್ದಾಗ ಇರ್ಲಿ, ಅವ್ರು ಬಡವರ ಇರ್ಲಿ, ಅವ್ರು ಇನ್ನೊಬ್ಬರಲ್ಲಿ ದುಡ್ಯಾಕ ಹೋಗ್ಲಿ, ಆದ್ರೆ ನಿಮ್ಮ ಮನೆತನಕ್ಕೊಂದು ಗೌರವ ಅದ, ಒಂದು ಘನತೆ ಅದ, ಒಂದು ಮರ್ಯಾದೆ, ಒಂದು ಕಿಮ್ಮತ್ತದ ನಿಮ್ಮ ಮನೆತನಕ್ಕೆ. ಅದನ್ನ ನಿಮ್ಮಪ್ಪ ನಿಮ್ಮವ್ವ ಬಹಳ ಚಂದ ಉಳಿಸ್ಕೊಂಡು ಬಂದಾರ. ಆದ್ರ ನೀವೇನಪ್ಪಾ ಅಂತಂದ್ರ ಮತ್ತೇನೂ ಗಳಿಸೋದು ಬೇಕಾಗಿಲ್ಲ, ನಮ್ಮ ಮತ್ತೇನೂ ಗಳಿಸೋದು ಬೇಕಾಗಿಲ್ಲ. ಅವರು ಏನು ಗಳಿಸ್ಕೊಂಡು ಬಂದಾರಲ್ಲ ಸಾವಿರಾರು ವರ್ಷದ ಘನತೆ ಗೌರವ ಮರ್ಯಾದೆ, ಅದನ್ನ ಕಳೀಲಾರ್ದಂಗ ಬದುಕಿ ಹೋದ್ರ ಸಾಕು ನೀವು. ಮತ್ತೊಂದೇನು ಮಾಡಬೇಡ್ರಿ. ನಮ್ಮ ಮನೆತನದ ಘನತೆ ಗೌರವ ಏನದ ಅದನ್ನ ಕಳಿಲಾರ್ದಂಗ ನಾವು ಬಾಳೆ ಮಾಡಿದ್ರೆ ಬದುಕಿದ್ರೆ ಸಾಕ್ರಿ. ಇದಕ್ಕಿಂತಲೂ ದೊಡ್ಡದೇನದ ಅದಕ್ಕೇನಪ್ಪ ಅಂತಂದ್ರ ದುಷ್ಟರು ಅಂತಕ್ಕಂಥವ್ರ ಸಹವಾಸ ನಾವು ಮಾಡಿದೀವಿ ಅಂತಂದ್ರೆ ನಮ್ಮದೆಲ್ಲ ಹಾಳಾಗ್ತದ. ಶಾಸ್ತ್ರದೊಳಗೆ ಬರೀತಾರೆ, ಎಲ್ಲಿ ತನಕ ಮಾಡ್ಬೇಕ್ರಿ ಅಂತಂದ್ರ ಶರೀರವಿರುವನಕ ಅರಿತವರ ಸಂಗವನು. ನಾವು ಎಲ್ಲಿ ತನಕ ಬದುಕಿರ್ತೀವಲ್ಲ ಅಲ್ಲಿ ತನಕ. ಯಾಕಂದ್ರ ನಿಮಗೆ ಗೊತ್ತಿರ್ಲಿ, ಬುದ್ಧಿ ಯಾವಾಗ ಕೆಡ್ತದ ಹೇಳಕ ಬರಂಗಿಲ್ಲ. ವಯಸ್ಸಾದ ನಂತರ ಕೆಟ್ಟಾವ ಎಷ್ಟೋ ಮಂದಿ ಬುದ್ಧಿ. ಎಲ್ಲೆಲ್ಲಿಗೂ ಹೋಗಿ ಕಾಲು ಜಾರಿ ಕೆಳಗೆ ಬಂದಾವ ಗೊತ್ತಿಲ್ಲ, ಎಲ್ಲೆಲ್ಲಿಗೂ ಹೋಗಿ ಸುಮಾರು ಮಂದಿ ಸಹವಾಸ ಮಾಡಿ ಕೆಳಗೆ ಬಂದಾವ ಗೊತ್ತಿಲ್ಲ. ವಿದ್ವಾಂಸಮಪಿ ಕರ್ಷತಿ, ಮ್ಯಾಲ ಹೋಗಿ ದೊಡ್ಡವರಾಗಿ ಅಲ್ಲಿಗಿಂದಲೂ ಏನಪ್ಪಾ ಅಂತಂದ್ರ ಕೆಳಗೆ ಬಂದಿರತಕ್ಕಂಥ ವ್ಯವಸ್ಥೆ ಅದ ಸಹವಾಸದಿಂದ ಸಹವಾಸದಿಂದ. ಅದಕ್ಕೆ ಭಗವದ್ಗೀತಾದೊಳಗೆ ಬರೀತಾರಲ್ಲ ಏನಂತಂದ್ರ, ನಾವು ಸಹವಾಸ ಮಾಡಿದ್ರ ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋ ಅಭಿಜಾಯತೆ ಕ್ರೋಧಾದ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಂಶಾತ್ ಸ್ಮೃತಿ ವಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ನೋಡ್ರಿ ಹೆಂಗದ, ಬುದ್ಧಿ ಒಮ್ಮೆ ನಾಶ ಆಯ್ತಂತಂದ್ರೆ ವಾಪಸ್ ನಾವು ಆ ಮೆಟ್ಟಿಗೆ ಬರೋದು ಬಹಳ ಕಷ್ಟ ಆಗತ್ತದ ತಾಯಂದಿರ. ಅದಕ್ಕೆ ನೀವು ಮನ್ಯಾಗಿದ್ದವರು ಸುಮಾರು ಮಂದಿ ಸಂಗ ಮಾಡಬೇಡ್ರಿ. ಹೆಣ್ಮಕ್ಳು ಯಾರ ಬಗ್ಗೆರ ಏನ್ ಕೆನಾರ ಮಾತಾಡ್ಕೋತ ಕುಂಡ್ರುದು, ಖಾಲಿ ಕೂತಿರ್ತಾರಲ್ರಿ. ಮೊನ್ನೆ ಹುಡುಗಿ ಏನ ಹಂಗ ಹಿಂಗ ಏನ ಮಾತಾಡ್ಕೋತ ಕೂತ್ ಬಿಡುದು. ಯವ್ವ ನೀವು ಮಾತಾಡಿದ್ರೆ ಮತ್ತೆ ಅವರು ಅವರು ಈ ಸಂಘ ಬೇಡ, ಈ ಸಂಘ ಬೇಡ. ಅದಕ್ಕೆ ಅಕ್ಕ ಮಾದೇವಿ ಹೇಳ್ತಾರಲ್ಲ, ಆಯುಷ್ಯ ಉಳ್ಳನ್ನಕ್ಕರ ಆಯುಷ್ಯ ಉಳ್ಳನ್ನಕ್ಕರ ಲಿಂಗ ಸುಖಿಗಳ ಸಂಘದಲ್ಲಿ ದಿನಂಗಳ ಕಳವೆನಲ್ಲದೆ ಅಣ್ಣ ಕೆಳಸನಯ್ಯ ಚೆನ್ನಮಲ್ಲಿಕಾರ್ಜುನ. ನಂದು ಎಷ್ಟು ಆಯುಷ್ಯದಲ್ಲ ಆ ಎಲ್ಲ ಆಯುಷ್ಯವನ್ನ ಲಿಂಗ ಸುಖಿಗಳ ಸಂಘದಲ್ಲಿ ಅವ್ರ ಜೊತೆಗೆ ನಾನು ಟೈಮ್ ಪಾಸ್ ಮಾಡ್ತಾನಂತಾಳ ಅಕ್ಕ ಮಾದೇವಿ. ನೀವು ಅಂಥವ್ರ ಜೊತೆಗೆ ಟೈಮ್ ಪಾಸ್ ಮಾಡಿದ್ರಿ ಅಂದ್ರೆ ಮನಸ್ಸಿಗೆ ಒಳ್ಳೇದಾಗ್ತದ, ಬುದ್ಧಿಗೆ ಒಳ್ಳೇದಾಗ್ತದ ಅಂತಕ್ಕಂಥ.
ಬಾ ಚಂದ ನಿಜಗುಣರು ಎಷ್ಟು ಚಂದ ಬರೀತಾರ ನೋಡ್ರಿ. ಅದಕ್ಕೆ ಮಹಾತ್ಮರ ಮಾತುಗಳಿಗೆ ಏನಂತಾರಂದ್ರೆ, ರತ್ನ ಮೌಕ್ತಿಕ ದಚ್ಚು ಕೂಡಲ ಸಂಘ. ಮಾತನಾಡಿದರ ಅವರಂಗ ಮಾತಾಡ್ಬೇಕು, ಮಾತಿಗೊಂದು ಕಿಮ್ಮತ್ತಿರ್ಬೇಕು. ಒಬ್ಬರು ಮಾತಾಡಿದರೆ ಆ ಮಾತಿಗೆ ಯಾರು ವಿರೋಧ ವ್ಯಕ್ತಪಡಿಸಿರಬಾರದು. ಆ ನಂತರ ಅದೇನ್ ತೆಗಿ ಅವನ ಮಾತು ಅಂದಿರಬಾರದು, ಹಂಗ ಮಾತಾಡ್ಬೇಕು. ಈಗ ನೋಡ್ರಿ, ನಿಜಗುಣ ಶಿವಯೋಗಿಗಳು ಎಂದು ಮಾತಾಡ್ಯಾರು, ಎಂದು ಬರೆದಿಟ್ಟಾರು, ಸಾವಿರಾರು ವರ್ಷಗಳ ಇತಿಹಾಸ. ಆದ್ರೆ ಇವತ್ತು ತತ್ವಜ್ಞಾನಿಗಳ ಕುಂತ ಆ ಒಂದು ಸಣ್ಣ ತುಕಡಿ ಮಾತದು, ಒಂದು ಹತ್ತು ಹದಿನೈದು ಅಕ್ಷರಗಳದು ಒಂದು ಮಾತ, ಅದ್ರ ಬಗ್ಗೆ ನೀವು ಸಾವಿರಾರು ಮಂದಿ ಕುಂತೀರಿ, ಇವರೆಲ್ಲ ಚಿಂತನೆ ಮಾಡಕತ್ತಾರ. ಅಂದ್ರ ಆ ಮಾತಿಗೆ ಎಷ್ಟು ಕಿಮ್ಮತ್ತಿರ್ಬೇಕು, ಆ ಮಾತಿನೊಳಗೆ ಎಷ್ಟು ತಾಕತ್ತಿರ್ಬೇಕು, ಎಷ್ಟು ತಾಕತ್ತಿರ್ಬೇಕು. ಅವರು ಮಾತಾಡಿದ ಮಾತು ಹೆಂಗೆ ಬರೆದಿಟ್ಟಿದ್ದಾರೆ. ಏನ್ರಿ ಆ ಮಾತು ಗೊತ್ತದ ನಿಮಗ? ಗೊತ್ತದ ರೀ ಸ್ವಾಮಿ, ನಮಗೇನು ಗೊತ್ತಿಲ್ಲ, ನಾವು ನಿಮ್ಕಿಂತ ಪಾಡ ಇದೀವಿ ಅಂತೀರಿ. ನಮ್ಮವುಗಳು ಭಾಳ ಶಾಣ್ಯಾರ. ನೀವು ಹಂಗನ್ಬೇಡ್ರಿ ಸ್ವಾಮಿ, ನಮ್ಮ ಊರಿಗೆ ಬಂದಾನ ನಮ್ಮನ್ನು ಹೊಗಳಾಕತ್ತಾನ ತನ್ಬೇಡ್ರಿ. ಈಗ ಸದ್ದಿಲ್ಲಿ ಅವನ್ನ ಎದ್ದು ನಿಂದ್ರಿಸ್ಯಾರ, ಆ ಪೂರ ಪದಾನ ಹಾಡ್ತಾರ ಅವ್ರು, ಹಂಗ ತಯಾರು ಮಾಡ್ಯಾರ ಇಲ್ಲಿ. ಮತಿಗೆ ಮಂಗಲ ವೀವುದಾವುದು? ಎರಡು ಚಂದ ಪ್ರಶ್ನೆ. ಮತಿಗೆ ಮಂಗಲ ವೀವುದಾವುದು? ಉತ್ತಮರ ಸಂಘ, ಉತ್ತಮರ ಸಂಘ. ಮತಿ ಅಂದ್ರೆ ಗೊತ್ತಾಗ್ತದ ನಿಮ್ಗೆ? ಮತಿ ಅಂದ್ರೆ ಏನ್ರಿ ಇವ? ಮೊನ್ನೆ ಹಿಂಗ ಒಂದು ಊರು ಆದಾಗ ನಾ ಕೇಳೀನಿ, ಊರಿಗೆ ಆದಾಗ ಹೆಣ್ಮಕ್ಳಿಗೆ, ಯಾವ ಮತಿ ಅಂದ್ರೆ ಏನಂದ ಕೂಡಲೇ ಅಲ್ಲೇ ಎಲ್ಲಾರ ಮೇಯಾಗ ಕರ್ರಗ ಇರ್ತಾವ ನೋಡು ಸ್ವಾಮಿ, ಅಟು ತಿಳಿದಿಲ್ಲ ನಿನಗ. ಅಟು ತಿಳಿಲಿಲ್ಲ ಅಂದ್ರೆ ಈ ಊರಿಗೆ ಮೈಕ್ ತಗೊಂಡು ಯಾಕೆ ಹೇಳಾಕ ಬಂದಿಪ್ಪ ಅಂದ್ರೆ ನನಗವ್ರು. ನಾನೇವ ಅದಲ್ಲ ತಾಯಿ, ಮತಿ ಅಂದ್ರೆ ಇಲ್ಲಿ ಮೇಯಾಗಿರ್ತಾವಲ್ಲ ಆ ಮತಿ ಅಲ್ಲ, ಮತಿ ಅಂದ್ರ ಬುದ್ಧಿ. ನಿಮ್ಗೆಲ್ಲರಿಗೂ ಐತಿ ಮತ್ತು ತಪ್ಪ ತಂದಿರಿ. ಮತ್ತು ಎಲ್ಲರಲ್ಲಿಯೂ ಬುದ್ಧಿ ಅದ ನೋಡ್ರಿ, ಎಲ್ಲರಲ್ಲಿಯೂ ಬುದ್ಧಿ ಅದ. ನಿಜಗುಣರು ಏನ್ ಹೇಳ್ತಾರಂದ್ರ ಆ ಬುದ್ಧಿಗೆ ಮಂಗಲ ಅಂತ ಹೇಳ್ತಾರ ಅವ್ರು. ಬುದ್ಧಿಗೆ ಮಂಗಲ ಯಾಕಂದ್ರ ಯವ್ವ ಎಲ್ಲಾ ಕೆಟ್ಟರು ನಡೀತದ, ಆದ್ರ ಬುದ್ಧಿ ಮಾತ್ರ ಕೆಡಬಾರ್ದು. ಬುದ್ಧಿ ಕೆಟ್ಟವ್ರು ಏನ್ ಮಾಡ್ತಾರ ಗೊತ್ತೈತೇನ್ರಿ? ಕಲ್ಲು ಕೋತ ಅಡ್ಡಾಡ್ತಾರ ನೋಡ್ರಿ. ಏನಂತೀರಿ ಅವ್ರಿಗೆ? ಹುಚ್ಚರು. ಬುದ್ಧಿ ಕೆಟ್ಟವ್ರಿಗೆ ಹುಚ್ಚರು ಅಂತೀರಿ ನೀವು. ಈಗ ನೀವು ಇಲ್ಲೆಲ್ಲ ಕುಂತೀರಲ್ಲ, ನೀವು ಬುದ್ಧಿ ಸರಿ ಅದನೋ ನಿಮ್ಮ ಬುದ್ಧಿ ಕೆಟ್ಟದನೋ?
ಹಾ ಸರಿ ಅದ ಅಂತಾರ ಅವ್ರು. ನೀವು ಅಂತೀರಿ, ಯಾಕೆ ಸ್ವಾಮಿ ನಮ್ಮ ಬುದ್ಧಿ ಕೆಟ್ಟಿತ್ತಂದ್ರೆ ನಾವ್ಯಾಕೆ ನಿನ್ನ ಮುಂದೆ ಬಂದು ಕುಂಡಿರ್ತಿದ್ದೀವಿ ಇಲ್ಲಿ? ನಾವು ಕಲ್ಲು ತಗೊಂಡು ಒಕ್ಕೋತ ಅಡ್ಡಾಡ್ತಿದ್ದೀವಿ, ನಮ್ಮ ಬುದ್ಧಿ ಚಲೋ ಅದ, ಅದಕ್ಕೆ ನಾವಿಲ್ಲಿ ಬಂದು ಕುಂತೀವಿ. ಅದ್ರಾಗ ಹುಚ್ಚರೊಳಗ ನಮನಿ ನಮನಿ ಭಾಳ ಪ್ರಕಾರದಾರ್ರಿ. ಕಲ್ಲೋಗಿ ಹುಚ್ಚುಗಳು ಬ್ಯಾರೆ, ಕಲ್ಲು ಒಗಸುಗಳು ಹುಚ್ಚರು ಬ್ಯಾರೆ. ಆ ನಂತರ ಒಂಥರ ಇರ್ತಾರ. ಅವ್ರದ್ದು ಹೇಳ್ತೀನಿ ನಿಮಗೆ, ಬುದ್ಧಿ ಕೆಟ್ಟವ್ರ ಹೆಂಗಂತಂದ್ರ, ಕೆಲವೊಬ್ರು ಹೆಂಗ ಬುದ್ಧಿ ಕೆಟ್ಟಿರ್ತದ ಅಂತಂದ್ರ, ಹುಚ್ಚರು ಇರ್ತಾರಂತಂದ್ರ, ಕೆಲವೊಬ್ಬರಿಗೆ ರೊಕ್ಕದ ಹುಚ್ಚು ಹಿಡಿದಿರ್ತದ, ಕೆಲವೊಬ್ಬರಿಗೆ ರೊಕ್ಕದ ಹುಚ್ಚು ಹಿಡಿದಿರ್ತದ, ಕೆಲವೊಬ್ಬರಿಗೆ ಆಸ್ತಿ ಹುಚ್ಚು ಹಿಡಿದಿರ್ತದ, ಕೆಲವೊಬ್ಬರಿಗೆ ಜಾತಿ ಹುಚ್ಚು ಹಿಡಿದಿರ್ತದ. ಅದ ಹುಚ್ಚಿನಾಗ ಇರ್ತೀವಿ ನಾವೆಲ್ಲ. ನಮ್ಮ ಬುದ್ಧಿ ಸರ ಸರಿ ಅದಾವ, ನಾವು ಬಹಳ ಶಾಣ್ಯರದೀವಂತ ಅಂತಿರ್ತೀವಿ ಖರೆ. ಆದ್ರ ಮಂದಿಗೆ ಗೊತ್ತಾಗುತ್ತದ ನಾವ್ ಎಷ್ಟು ಶಾಣ್ಯರದೀವಿ ಅನ್ನೋದು. ನಮ್ಮನ್ನ ಅಳ್ಯಾವ್ರ ಬಾಳ ಮಂದಿ ಇರ್ತಾರ. ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಯಾವುದೂ ನೋಡಿಲ್ಲ ಅಂತ ತಿಳ್ಕೊಂಡು ಬೆಕ್ಕ ತಿಳ್ಕೊಂಡಿರ್ತದ. ಬೆಕ್ಕಿಗೂ ಗೊತ್ತಿಲ್ಲ ಇಡೀ ಮನೆ ಮಂದೆಲ್ಲ ನೋಡಕತ್ತಾರಂತ ತಿಳ್ಕೊಂಡು. ನಾ ಬಹಳ ಶಾಣೆ ಅದೀನಿ, ನನ್ನಂಥವ್ರು ಯಾರದಾರ ಜಗತ್ತಿನೊಳಗಂತ ನಾವು ಅಂತೀವಿ. ಆದ್ರೆ ನಮ್ಮಲ್ಲಿ ಏನು ತುಂಬ್ಯದ ಅನ್ನೋದು ಜನ ಅಳೀತಿರ್ತಾರೆ. ಅಪ್ಪಗಳು ಸಜಾನಂದ ಅಪ್ಪಗಳು ಮ್ಯಾಲ ಮೇಲೆ ಹೇಳ್ತಿರ್ತಾರೆ ನೋಡ್ರಿ ಆ ಮಾತು. ಇಲ್ಲಿಂದ ಹುಬ್ಬಳ್ಳಿ ಎಷ್ಟದ ಅನ್ನೋದು ಕಿಲೋಮೀಟರ್ ಮ್ಯಾಗ ಅಳಿತೀರಿ. ನಿಮ್ಮ ಮನ್ಯಾಗ ಎಷ್ಟು ಜೋಳ ಅದಾವ ಅನ್ನೋದು ಕ್ವಿಂಟಲ್ ಮೇಲೆ ಕಿಲೋ ಮೇಲೆ ಅಳಿತೀರಿ. ನಿಮ್ಮ ಮನ್ಯಾಗ ಹಾಲು ಎಷ್ಟದಾವ ಅನ್ನೋದು ಲೀಟರ್ ಮ್ಯಾಗ ಅಳಿತೀರಿ. ಈ ಎಲ್ಲವನ್ನ ಅಳಿಯತಕ್ಕಂತ ಮನುಷ್ಯನನ್ನ ಎದರ್ಲಿ ಅಳಿತೀರಿ? ಈ ಎಲ್ಲಾನು ಅಳಿಯತಕ್ಕಂತ ಮನುಷ್ಯನನ್ನು ಎದರ್ಲಿ ಅಳಿತೀರಿ? ಶ್ರುತೇನ ಶೀಲೇನ ಗುಣೇನ ಕರ್ಮಣ. ಹಾ, ನಿಮ್ಮನ್ನು ಅಳಿತಾರ್ರಿ. ಅಳಿತಾರಂದ್ರೇನು? ನೀವ್ ಎಟ್ರ ಅವ್ರದಿರಿ ಗೊತ್ತು ಮಾಡ್ಕೋತಾರ. ಕೆಲವೊಬ್ರು ನಿಮ್ಮುಂದ ಅಂತಾರ, ಕೆಲವೊಬ್ರು ಇದು ಬರಿಬಾದದ ಅದ್ರ ಕೂಡ ಮಾತಾಡಂಗಿಲ್ಲ. ಯಾಕಂದ್ರ ಕಲ್ಲು ಹೋಗೋದು ಮತ್ತೆ ಯಾಕ ಅಂತೀರಿಲ್ರಿ. ಬರಿಬಾದದ ಮಾತಿಗೆ ಹತ್ತಿದ್ರ ಅದೇನು ನಿಂದ್ರಪ್ಪಲೇ ಇಲ್ಲ, ಅಂಥವ್ರು ಕೂಡ ನಿಂದ್ರಂಗಿಲ್ಲ ಅಂತೀರಲ್ಲ. ಹಂಗೇನಪ್ಪ ಅಂತಂದ್ರ ಬುದ್ಧಿ ಕೆಟ್ಟಿತು ಅಂತಂದ್ರ ಮನುಷ್ಯನಲ್ಲಿ ಏನು ಉಳಿಯೋದಿಲ್ಲ. ಭಗವದ್ಗೀತೆ ಹೇಳ್ತದಲ್ಲ, ಬುದ್ಧಿನಾಶಾತ್ ಪ್ರಣಶ್ಯತಿ. ಒಮ್ಮೆ ಬುದ್ಧಿ ನಾಶ ಆಯಿತು ಅಂತಂದ್ರ ಮುಗೀತು ನಿನ್ನ ನಾಶನ, ನೀ ಅಲ್ಲಿ ಸರ್ವನಾಶನೇ ಆಗತಿ. ಅದಕ್ಕೆ ಬುದ್ಧಿಗೆ ಮಂಗಲ ಹೇಳ್ಯಾರ ಅವರು. ಮತಿಗೆ ಮಂಗಲವೀವುದಾವುದು? ಆ ಬುದ್ಧಿ ಯಾವುದರಿಂದ ಮಂಗಲ ಸ್ವರೂಪ ಆಗತದ? ಆ ಬುದ್ಧಿ ಯಾರ ಸಹವಾಸದಿಂದ ಚಲೋ ಆಗತದ? ಆ ಬುದ್ಧಿಗೆ ಯಾವಾಗ ಕಿಮ್ಮತ್ತು ಬರ್ತದ ಅಂತಂದ್ರ, ಮಹಾತ್ಮರ ಹತ್ತಿರ ಬಂದು ಕುಂತಿದ್ದಿ ಅಂದ್ರ ನಿನಗ, ನಿನ್ನ ಬುದ್ಧಿಗೆ, ನಿನ್ನ ಶರೀರಕ್ಕೆ ಎಲ್ಲಕ್ಕೂ ಕಿಮ್ಮತ್ತು ಬರ್ತದ. ನೀ ಬಗಲಿಗೆ ಚೀಲ ಹಾಕೊಂಡ ಬಂದ್ರೆ ಆ ಚೀಲಕ್ಕೂ ಕಿಮ್ಮತ್ತು ಬರ್ತದ. ಯಾಕಂದ್ರ ನೀ ಕುಂಡ್ರು ಜಾಗ ಬೇರೆ ಅದ ತಮ್ಮ.
ನೀ ಅದ ಇಲ್ಲಿ ಕುಂಡ್ರಲಾರ್ದ ಊರು ಹೊರಗಡೆ ಇರ್ತಾವ ನೋಡ್ರಿ, ಕೆಂಪು ಲೈಟ್ ಹತ್ತಿರ್ತಾವ ನೋಡ್ರಿ, ದೊಡ್ಡ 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 ಅವರು ಮನಗಂಡು ಡಿಸೈನ್ ಮಾಡಕತ್ತಾರ್ರಿ. ಊರು ಹೊರಗಡೆ ಇರ್ತಾವ ನೋಡ್ರಿ, ಭಾರಿ ಬಿಲ್ಡಿಂಗ್ಗಳು, ರೋಡ್ ಹೈವೇ ರೋಡಿಗೆ ಹಚ್ಚಿ ನೋಡ್ಬೇಕು, ಒಂದೊಂದು ಕೋಟಿ ರೂಪಾಯಿ ಬಿಲ್ಡಿಂಗ್. ಅವು ಯಾರು ಹತ್ತಿರ ರೊಕ್ಕ ನಿಮ್ಮ ನಿಮ್ಗೆ ಗೊತ್ತಿರಂಗಿಲ್ಲ, ಅವು ನಿಮ್ಮ ರೊಕ್ಕ ಅವು. ಅಲ್ಲಿ ಹೋಗಿ ಕುಂತರ ಕಿಮ್ಮತ್ತು ಬರಂಗಿಲ್ಲ ತಮ್ಮ. ಯಾರ ಸಹವಾಸದೊಳಗೆ ಇದ್ರ ನಮಗೆ ಕಿಮ್ಮತ್ತು ಬರ್ತದ ಅನ್ನುವುದನ್ನು ನಾವು ಅರಿತುಕೊಳ್ಳಬೇಕು. ಅದಕ್ಕೆ ಬರಿತಾರ ಅವ್ರು ಏನಂತಂದ್ರ, ಉತ್ತಮರ ಸಂಘ ಹುಡುಕ್ಯಾಡ್ಬೇಕು ನಾವು ದೀಪ ಹಚ್ಚಿ ಹಗಲಿ. ಯಾಕಂದ್ರ ಇವತ್ತಿನ ಕಾಲದೊಳಗ ಒಳ್ಳೆಯವ್ರನ್ನ ಹುಡುಕ್ಯಾಡೋದಂತಂದ್ರ ಅಟ್ಟು ಸರಳ ಇಲ್ಲ. ಪ್ರತಿಯೊಬ್ಬರ ಮನಸ್ಸಿನೊಳಗ ಒಂದು ಇಲ್ಲದ ಒಂದು ದೋಷ ಗುಣ ಅದಾವ, ಒಂದು ಇಲ್ಲದ ಒಂದು ಕೆಟ್ಟ ಗುಣ ಅದಾವ. ಸಜ್ಜನರನ್ನ ಒಳ್ಳೆಯವರನ್ನ ಹುಡುಕ್ಯಾಡೋದು ಅಷ್ಟು ಸರಳಿಲ್ಲ ತಮ್ಮ, ಅಷ್ಟು ಸರಳಿಲ್ಲ. ಅದಕ್ಕೆ ಬಹಳಷ್ಟು ನಾವು ಎಷ್ಟು ಸಾಧ್ಯ ಆಗ್ತದ ಅಷ್ಟು ಮಹಾತ್ಮರ ಸಮೀಪ ಇದ್ದು ಬಿಡೋದು. ಈ ಮಂದಿ ಅಷ್ಟು ಸರಳ ಇಲ್ಲ ಈಗ, ಅಷ್ಟು ಸರಳಿಲ್ಲ. ಅದಕ್ಕ ನಾವೇನಪ್ಪಾ ಅಂತಂದ್ರ ಕೆಟ್ಟವ್ರಂತಂದ್ರ ಯಾರಿಗಂತೀವ್ರಿ ನಾವು ಕೆಟ್ಟವ್ರಂತ? ಯಾರಿಗಂತೀವ್ರಿ ಅಂತಂದ್ರ, ಆ, ಇಲ್ರಿ ಭಾಳ ಚಲೋ ಅದಾನ, ಏನು ಕುಡಿಯಂಗಿಲ್ಲ ಸೇದಂಗಿಲ್ಲ, ಆನಂತರ ಚಲೋ ಮನಿ ಕಟ್ಟ್ಯಾನ, ಚಲೋ ಹೊಲ ತಗೊಂಡಾನ, ಮನ್ಯಾಗ ಮಸ್ತ್ ಬಾಳೆ ಮಾಡಾಕತ್ತಾನಲ್ರಿ, ಮತ್ತ ಅವಾಗ ನಾವು ಚಲೋ ಹತ್ತೀವಲ್ರಿ, ಅವನಟ್ಟು ಸುಮಾರ ಯಾರು ಅಲ್ರಿ. ಏನ್ರಿ ಸ್ವಾಮಿ ನೀವು ಉಪರಾಟಿ ಹೇಳಾಕತ್ತಿರ್ಲ ನಮಗ, ಕುಡಿಯಂಗಿಲ್ಲ ಸೇದಂಗಿಲ್ಲ, ಆನಂತರ ಚಲೋ ಬಾಳೆ ಮಾಡಾಕತ್ತಾನ, ಚಲೋ ಮನಿ ಕಟ್ಕೊಳಕತ್ತಾನ, ಆ ಅವ್ ಚಲೋ ಅಲ್ಲನ್ರಿ ಅಂತಂದ್ರ ಯಾರ ಸಜ್ಜನರು ಅಂತಂದ್ರ ಯಾರ ಇಪ್ಪತ್ನಾಲ್ಕು ತಾಸು ಭಗವಂತನ ನಾಮಸ್ಮರಣೆ ಇರ್ತದ ಅಥವಾ ಮಹಾತ್ಮರ ಸಮೀಪ ಇರ್ತಾರಲ್ಲ ಅವ್ರ ಮಾತ್ರ ಸಜ್ಜನರು. ನಿನ್ನ ಪುರ್ತೇಕ ನೀ ಕೋಟಿ ಗಂಟ್ಲೆ ಗಳಿಸಿ ನಿನ್ನ ಪುರ್ತೇಕ ನೀ ಅನುಭವಿಸಾಕತ್ತಿ ಅಂದ್ರ ನಿನಗ ಸಜ್ಜನ ಅಂತ ಅನ್ನೋದು ಹೆಂಗ? ನಿನಗ ಒಳ್ಳೆವಂತ ಅನ್ನೋದು ಹೆಂಗ? ಒಳ್ಳೆವಂತ ಯಾರಿಗ ಅನ್ಬೇಕಂದ್ರ ಯಾರು ದಿನನಿತ್ಯ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡ್ತಾರಲ್ಲ, ಪರೋಪಕಾರ ಮಾಡ್ತಾರಲ್ಲ, ಪುಣ್ಯ ಮಾಡ್ತಾರಲ್ಲ, ಅವರಿಗೆ ಸಜ್ಜನರು ಅನ್ಬೇಕು. ಅದಕ್ಕ ಒಬ್ಬರು ಬಹುತೇಕ ಕನಕದಾಸರು ಬರೆದಿರಬೇಕು, ವಾಚಂದ ಒಂದು ಪದ್ಯ ಬರೀತಾರೆ. ಏನಂತಂದ್ರ, ಸದಾ ಸಜ್ಜನರ ಸಂಘದೊಳಗಿರಿಶನ್ನನೋ ರಂಗ, ದೂರ ದುರ್ಜನರ ಸಂಘ ನಾನೊಲ್ಲೇನೋ ಮಂಗಳಾಂಗ. ನೋಡ್ರಿ ಆ ಪದ್ಯದೊಳಗ ಎಷ್ಟು ಚಂದ ಬರೀತಾರಂತಂದ್ರ, ಸದಾ ಸಜ್ಜನರ ಸಂಘದೊಳಗಿರಿಶನ್ನನೋ ರಂಗ. ಮತ್ತು ದುರ್ಜನರಂತ ಯಾರಿಗೆ ಬರೀತಾರಂದ್ರ ಎಂಥವ್ರು ಕೂಡ ಇರಬಾರ್ದು ಅಂತಂದ್ರ ಅವ್ರು ಬರೀತಾರೆ, ಕೂಡಿದ ಸಭೆಯಲ್ಲಿ ಕುತ್ಸಿತವ ನುಡಿಯುವವನ ಸಂಘ ಅಥವಾ ಮಾಡುವವನ ಸಂಘ. ಸಭೆಯೊಳಗೆ ಕೂಡಿರ್ತಾರಲ್ಲ, ಅಲ್ಲಿ ಚಂದ ಮಾತಾಡವಿರ್ಬೇಕು. ಏನಕ್ಕೇನಾರ ಮಾತಾಡಿ ಆ ಸಭೆನ ಹದಗೆಡಿಸ್ತಿದ್ದ ಅಂದ್ರ ಅವನ ಸಂಘ ಮಾಡಬೇಡ್ರಿ. ಕೂಡಿದ ಸಭೆಯೊಳಗೆ ಕೂತ್ಸಿತವ ಮಾಡುವವನ ಸಂಘ ಮಾಡಬೇಡ್ರಿ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ, ಗುರುಸತಿಗೆ ಪರಸತಿಗೆ ನಿಂದೆ ಮಾಡುವವನ ಸಂಘ. ಆ ನಂತರ ಮನ್ಯಾಗ ಸಾಕ್ ಸಿಕ್ಕಾಪಟ್ಟಿ ಮನ್ಯಾಗ ಇಟ್ಟುಕೊಂಡು ಬೇಡಿದರು ಕೊಡದಿರುವ ಕಡುಲೋಭಿಯ ಸಂಘ. ಅದರೊಳಗೆ ಯಾರ್ಯಾರದ ಸಂಘ ಮಾಡಬಾರ ಅನ್ನೋದು ಒಂದು ಲಿಷ್ಟ ಬರ್ದಾರ ಕನಕದಾಸರು. ಆ ಪದ್ಯ ನಾವು ಓದಿದ್ರೆ ಗೊತ್ತಾಗುತ್ತದ ಯಾರ ಜೊತೆಗೆ ಇರಬೇಕು ಯಾರ ಜೊತೆಗೆ ಇರಬಾರ್ದು ಅನ್ನೋದು. ನಮ್ಮ ಹುಡುಗರು ಭಾಳ ಶಾಣ್ಯಾರಿರ್ಬೇಕು. ಭಾಳ ಮಂದಿ ನಮ್ಮ ಮನಿಯೊಳಗೀಗ ಮಕ್ಕಳು ಭಾಳಷ್ಟು ಹದಿಗೆಟ್ಟವಂತೀವಲ್ಲ, ಯಾಕೆ ಹಂಗೆ ಹದಿಗೆಡ್ತಾರ ಗೊತ್ತೇನ್ರಿ? ಅವರು ಸುಮಾರು ಹುಡುಗರು ಸಂಘ ಮಾಡ್ತಾರ. ಶಾಲಿಯೊಳಗೆ ನೋಡ್ರಿ ನೀವು, ಕೆಲವೊಂದು ಹುಡುಗರು ಹೆಂಗಿರ್ತಾರಂತಂದ್ರ ಅದೇನ ಅದು ಹೇಳಕ ಬರ್ಲಾರದಂತ ವ್ಯವಸ್ಥೆಯೊಳಗ ನಮ್ಮ ಯುವಕರು ನಮ್ಮ ತರುಣರು ಅದಾರ ತಾಯಂದಿರ. ಕೆಲವೊಂದು ಊರೊಳಗೆ ನಾ ಭಾಳ ಹೋಗ್ತೀನಲ್ಲ, ನಿಮ್ಗೆ ಹೇಳ್ತೇನ್ರಿ, ಎಂಟನೇ ತಾ ಹತ್ತನೇ ತಾ ಹುಡುಗರು ಹೋಗಿ ಹೋಗಿ ಕುಡಿದು ಬರಾಕತ್ತಾವ್ರಿ. ಎಂಟನೇ ತಾ ಹತ್ತನೇ ತಾ ಇದ್ದ ಹುಡುಗರು. ಆ ನಂತರ ಶಾಲಿಯೊಳಗ ಶಾಲಿಯೊಳಗ ಮಾಸ್ತರ ಜೊತೆಗೆ ಅವ್ರು ಹೇಳಿದ್ದು ಕೇಳಂಗಿಲ್ಲ, ಅವ್ರು ಹೇಳಿದ್ದು ಅಧ್ಯಯನ ಮಾಡಂಗಿಲ್ಲ, ಮತ್ತ ಹೊರಗ ಅಡ್ಡಾಡೋದು. ಹತ್ತು ಹದಿನೈದು ಹುಡುಗರು ಕೂಡಿ ಪಾಟಿ ಚೀಲ ಮನ್ಯಾಗ ಇಟ್ಟು ಅಥವಾ ಎಲ್ಲರ ಸಾಲ್ಯಾಗರ ಇಟ್ಟು ಒಂದು ಸೈಕಲ್ ಮೋಟರ್ ತಗೊಂಡು ನಾಲ್ಕು ನಾಲ್ಕು ಮಂದಿ ಹತ್ತಿ ಬೌ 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 ಅಂತ ತಿರುಗುತ್ತಾರ. ಪಾಪ ಅವರು ತಪ್ಪಲ್ಲ, ಅವರನ್ನು ಬಹಳಷ್ಟು ಮಂದಿ ದಾರಿ ತಪ್ಸಾಕತ್ತಾರ, ಬಹಳಷ್ಟು ಮಂದಿ ದಾರಿ ತಪ್ಸಾಕತ್ತಾರ. ಶಾಲೆಗೆ ಹೋಗತಕ್ಕಂಥ ನನ್ನ ವಿದ್ಯಾರ್ಥಿನಿಯರು, ನೀವು ಬಹಳ ಎಚ್ಚರ ಇರ್ಬೇಕ್ರಿ ಅವ್ವ, ಬಹಳ ಎಚ್ಚರ ಇರ್ಬೇಕು. ಯಾಕಂತಂದ್ರ ನಿಮ್ಮನ್ನ ನೋಡಿ ಹದ್ದಿನಂಗ ಮ್ಯಾಲ ಹಾರಾಗತ್ತಾವ ಕೆಲವೊಂದು, ಹದ್ದಿನಂಗ ಹಾರಾಗತ್ತಾವ ಕೆಲವೊಂದು. ನಿಮ್ಮ ತಾಯಿ ತಂದೆಗಳು ನಿಮ್ಮನ್ನ ಹೆಂಗಂತಂದ್ರ ಗಿಳಿಗತ ಸಾಕಾಗತ್ತಾರ ನಿಮ್ಮನ್ನ. ನನ್ನ ಮಗಳು, ನನ್ನ ಮಗ, ನನ್ನ ಮಗಳು, ನನ್ನ ಮಗ ಅಂತ ಅವರ ಪ್ರತಿನಿತ್ಯ ಇನ್ನೊಬ್ಬರ ಹೊಲದೊಳಗ ಕೂಲಿ ಮಾಡಿ ಕುಂಬಳಿ ಮಾಡಿ ನಿಮಗೆಲ್ಲ ಸಾಲಿಗೆ ಲಕ್ಷ ಗಂಟ್ಲೆ ಪೀ ತಂದು ಕೊಟ್ಟು ನಿಮ್ಮನ್ನ ಶಿಕ್ಷಣ ಸಂಸ್ಥೆಯೊಳಗ ಸಾಲಿಗೆ ಎದಕ್ಕೆ ಕಳಿಸ್ತಾರಂದ್ರ ನನ್ನ ಮಗ.